ನೀನು ಒಳ್ಳೆ ಕುರಿ ತರ ತಲೆ ಬಸ್ಕೊಂಡು ನಿಂತ್ಕೊಂಡ್ಬಿಟ್ರೆ ನಾಳೆ ಅವ್ನು ಹೇಳಿದ್ಕಲ್ಲ ಒಪ್ಕೊಂಡ್ಬಿಡ್ಲ.
ಅವನಿಗೆ ಶಾಂತಿ ಗಿಂತಿ ಒಂದೂ ಬೇಡ. ಹಂಗೂ ಅವನಿಗೆ ಶಾಂತಿಯೇ ಬೇಕಿದ್ದರೆ ನೆಟ್ಟಗ್ ನಿನ್ ಮನೆಗ್ ಬರ್ತಿದ್ದ. ಅದನ್ ಬಿಟ್ಟು ಭಕ್ತಿ ಮುಕ್ತಿ ಅಂತ ವಿದುರನ್ ಮನೆಗೆ ಯಾಕೆ ಹೋಗ್ತಿದ್ದ? ಸಲತ್ತು ಮಾಡುತ್ತಾ.
ಏ ಮಾವ,
ಏ ಇರ್ಲಲ್ಲಿ, ಅದು ಆಕ್ಷನ್ ಕಂತ.
ಏ ಮಾವ, ಇಷ್ಟೆಲ್ಲ ಹೇಳ್ತೀಯ, ಮತ್ತೆ ಅವನ ಮನೆಗೆ ಹೋಗಿ ಸಹಾಯ ಕೇಳೋತೀಯ?
ಸಹಾಯ, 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 ಸಾಯಿಲ್ಲ.
ಸಹಾಯ, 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 ಸಹಾಯ ಕೇಳಂದು ಆ ಕಿಸ್ತನ ಮನೆಯ ಬಾಗಿಲಿಗೆ ನನ್ನನ್ನು ಕಳಿಸಿದೆ. ಇದು ನ್ಯಾಯವೇ?
ಅದೇ ಅದೇ ನನ್ನ ಮಸಲ. ಮೊದಲು ನಾಗರ ಹಾವನ್ನು ಹಿಡಿದು ಅದರ ಹಲ್ಲನ್ನು ಕಿತ್ತು ಬಿಸಾಕಬೇಕು. ಆಮೇಲೆ ಅದನ್ನಿಟ್ಟುಕೊಂಡು ಆಟವಾಡಬೇಕು.
ಹೆಂಗೆ ಹೆಂಗೆ ಹೆಂಗೆ?
ಹಿಂಗೆ ಹಿಂಗೆ ಹಿಂಗೆ. ಅದೆಂಗೆ ಅಂದ್ರೆ ಅವನ ಸೈನ್ಯ ನಮಗೆ ಬೇಕಾಗಿತ್ತು, ಅದು ನಮ್ಮ ಕಡೆ ಬಂದಾಯಿತು. ಈಗ ಅವನ ಕಡೆಯವರಿಂದಲೇ ಅವನನ್ನು ಮುಗಿಸುವುದು. ಆ ಅರ್ಜುನನು ದನ ಕಾಯುವವನೇ ಬೇಕೆಂದು ಕೇಳಿ ನಿನಗೆ ಒಳ್ಳೆಯದನ್ನೇ ಮಾಡಿದ್ದ. ಅಕಸ್ಮಾತ್ ಅವನು ನಮ್ಮ ಕಡೆ ಬಂದು ಸೈನ್ಯವೆಲ್ಲ ಪಾಂಡವರ ಕಡೆ ಹೋಗಿದ್ದರೆ ಏನಾಗುತ್ತಿತ್ತು?
ಏನಾಗುತ್ತಿತ್ತು?
ಇದ್ ನಿನಗೆ ತಿಳಿಬೇಕು ಕಿತ್ತಾಳ ಕಿರಿಯವನ್ಗೆ.
ಏ, ನೋಡಿ ಮೇಟ್ರೆ, ಎಲ್ರು ಎದುರುಗಡೆಗೆ ಎಪ್ಪಟ್ಟು ಮಾಡಿ ತೋರ್ತವನೆ. ಏ ಬಡ್ಡಿ ಮಗನೇ, ನನಗೆ ಓದು ಬರಹ ಬರಕಿಲ್ಲ ಅಂತೇಳಿ ಎಪ್ಪಟ್ಟು ಮಾಡಿ ತೋರ್ತೀಯಲ್ಲ. ಏ, ಇವತ್ತಿನ ಗುಂಡೆ ಬಿಸ್ತೀರ್ ಕಾಸ್ತಿಲ್ಲ ಅಂದ್ರೆ ನಾನ್ ನಮ್ಮ ಅಪ್ಪ ಕೊಟ್ಟಿಲ್ಲ ಕಡೆ, ನನ್ನೇ ಎಪ್ಪಟ್ಟತಿಯಲ್ಲ.
ಮೇಷ್ಟ್ರೇ,
ಹಂಗೆಲ್ಲ ಹೊಡಿಬಾರ್ದು ಕಣ್ಣಲೇ. ನಿಮ್ಮ ವೈಯಕ್ತಿಕ ದ್ವೇಷ ಅಸೂಯೆಗಳನ್ನು ತಂದಿಲ್ಲಿ ಸುರಿಬೇಡಿ. ಈ ರಂಗಸ್ಥಳ ದೇವಸ್ಥಾನ ಇದ್ದಂಗೆ. ಎಷ್ಟಕ್ಕಿಂತೆಲ್ಲ ಹೇಳ್ಕೊಡೋದು ನಿಮಗೆ, ಹೊಡ್ಕೊಂಡು ಸಾಯ್ಬೇಡ್ರಿ ನನ್ನ ಮಕ್ಕಳ ಅಂತೇಳಿ. ಲೇ, ನಿಮಗೆ ನಾಟಕನೇ ಮಾಡ್ಸಕ್ಕಿಲ್ಲ, ಹೋಯ್ತೀನಿ ನಾನು ಅತ್ಲಾಗೆ ಮಕ್ಕಳ.
ಏ, ತಪ್ಪಾಯ್ತು ಮೇಟ್ರೆ.
ಏ ಬಿಡ್ರಲ್ಲೇ, ನಿಮ್ಮಂತರಿಗೆ ನಾಟಕ ಮಾಡ್ಸಕ್ಕಿಲ್ಲ, ಎಲ್ಲ ಚಿಕ್ಕ ಮಕ್ಳಿಗೆ ನಾಟಕ ಮಾಡ್ಸೋದು ಹುಡುಗರು ಏನಾರ ಕಲಿತವೆ ಅತ್ಲಾಗೆ. ಹಂಗೆ ನಾಟಕ ಮಾಡ್ತೀನಿ, ನಾಟಕನೇ ಮಾಡ್ತೀನಿ. ಲೇ, ನಾನು ಅದನ್ನೇ ಹೇಳ್ತೀನಿ, ನನಗೂ ನೋಡಕ್ ಆಯ್ತಿಲ್ಲ. ಈ ನನ್ನ ಮಕ್ ನಂದ್ ಯಾಕ ನೋಡ್ತಿಲ್ಲ, ಏನೈತ ನೋಡಕ್ಕೆ? ಏ ಬಲೇ, ಏ ಪಂಚ ಕೊಡಲ್ಲ ಲೇ, ಏ ಪಂಚ ಕೊಡಲ್ಲ.
ನೀವು ನಾಟಕ ಮಾಡಿಸ್ತೀನಿ ಅಂತ ಹೇಳಿ ಕೊಡ್ತೀವಿ.
ಓ ಆಯ್ತು, ಮಾಡಿಸ್ತೀನಿ, ಕೊಡಲ್ಲ ಲೇ.
ಇಲ್ಲ ಮೇಟ್ರೆ, ನಿಮ್ಮ ಮೇಲೆ ನಂಬಿಕೆನೇ ಇಲ್ಲ.
ಲೇ ಮಾಡಿಸ್ತೀನಿ ಲೇ, ನಿಮ್ಮ ಅವ್ವ ನಾಳೆಗೂ ಮಾಡಿಸ್ತೀನಿ ಕೊಡು.
ಮೇಷ್ಟ್ರೆ, ನನಗ್ ನಂಬಿಕೆ ಐತೆ.
ಇವನು ಮೋಸಗಾರನೇ ಇರ್ಬೇಕು.
ಲೇ, ನಂದೇ ಕಳೆದು ನನ್ ಯಾಕ್ಲ ಅಂತ ಕೈ ತೋರಿಸ್ತಿಲ್ಲ.
ಹಂಗಂದು ಆ ಪಾಂಡವರಿಗೆ ನಾನೇ ಹಿಂಸೆ ಇಕ್ಕೋದು?
ನಿನಗೇನು ಗೊತ್ತು? ಆ ಪರದೇಶಿಗಳು ಆ ಗೊಲ್ಲನ ಮಾತನ್ನೇ ಕೇಳುತ್ತಾರೆ. ಅವನ್ ಹೇಳ್ದಂಗೆ ನೀನೇನಾದ್ರೂ ಜಾಗ ಗೀಗ ಕೊಟ್ರೆ ನಾಳೆ ನಿನ್ ಕತೆನು ಮುಗಿಸ್ತಾರೆ. ಅವರು ಜೂಜಾಟದಲ್ಲಿ ಸೋತಾಗಲೇ ಸತ್ತ. ಈಗ ಇವನೆದ್ ಬಂದಿದ್ದಾನೆ.
ಸರಿಯಾಗಿ ಹೇಳಿದೆ ಮಾವ.
ಅಷ್ಟೇ ಅಲ್ಲ, ಸಂಧಿ ಸಂಧಿ ಎಂದು.